ನಿಂತ್ಕೋ.
ಏ ಅಂಜಬ್ಯಾಡ ಸಂಗ ನೀನ ಅಂಜಿಕೆ ತಗದೇನೋ ಇರ ಸುಮನಾನ.
ಏ ಅಂಜಬ್ಯಾಡೋ ಸಂಗ ನೀನ ಅಂಜಿಕೆ ತಗದೇನೋ ಇರ ಸುಮ್ಮನ.
ಏ ಚಾಪೆಯ ಸುರುಳಗ ಸುತ್ತಿಡುವೆನು ನಿನ್ನ,
ಎಲ್ಲ ಭಗರಿ ಪಟ್ಟಗಾಗಿ ಚಾಪಿ
ಚಾಪೆಯ ಸುರುಳಗ ಸುತ್ತಿಡುವೆನು ನಿನ್ನ. ಅಂಜಬ್ಯಾಡ ಸಂಗ ನೀನ ಅಂಜಿಕೆ ತಗದೇನೋ ಇರ ಸುಮನಾನ.
ಏ ಅಂಜಬ್ಯಾಡೋ ಸಂಗ ನೀನ ಅಂಜಿಕೆ ತಗದೇನೋ ಇರ ಸುಮ್ಮನ.
ಆ ಸಂಗ, ಚಾಪೆಯ ಸುರುಳಾದ್ರೂ ನಿನ್ನನ್ನು ಸುತ್ತಿಡುತ್ತೇನೆ. ಇದು ಅಲ್ಲದೆ ಬಚ್ಚಲ ಮೂಳೆಲಾದ್ರೂ ಸಂಗ ನಿನ್ನನ್ನು ಮುಚ್ಚಿಡುತ್ತೇನೆ. ಸಂಗ, ನೀನೇನು ಅಂಜ ಅಂಜಬಾರ್ದಾಗಿತ್ತಡು.
ಏನೇ ಬೆಗರಿ, ಗಚ್ಚಿನ ಬಚ್ಚಲದಲ್ಲಿ ಮುಚ್ಚಿರ್ತಾಳಂತ ಹೊಟ್ಟೆಗೆ ಹಂಗಿ. ಇದು ಅಂತ ಮತ್ತ ಚಾಪಿ ಸುಳ್ಯಾಗ ಸುತ್ತಿರ್ತಾಳಂತ ಮಗನ ಭದ್ರವಾಗಿ ತೆಗಿನಿ.
ಏನು ಗಂಗಾ, ಬಚ್ಚಲ್ ಗೋಡೆ ತಪ್ಪಿಸಿಡಕ್ ನಾ ಏನ್ ಹೇಳಿ ತಿಳ್ಕೊಂಡೇನ?
ಬಾರ.
ಚಾಪಿ ಸುಳ್ಯಾಗ ಸುತ್ತಿಡಕ್ ನಾನು ಹೇಳಿ ಅಂತ ತಿಳ್ಕೊಂಡೇನ? ನಿನ್ನ ಗಂಡನ ಕೈಯಾಗ ಕುಡ್ಗಲ್ ಇರ್ಬೋದು, ನನ್ನ ಕೈಯಾಗ ಅಟ್ ಕುರ್ಪಿ ಕೊಟ್ಟು ಮಗನ ತೋರಿಸ್ನ.
ಏ ತುಡುಗ ಸಂಖ್ಯೆ, ನಿನ್ನ ತಾಯಿ ಹೊಟ್ಟೆ ಬಾರ.
ಬೋಸಡಿ ಮಗನ, ಹೊರಗೆ ಬಾರೋಗು.
ಬಾನಿ ಹೊರಗೆ. ಏನೇ ಕೊಟ್ಟೆಗಂಗಿ.
ಆ ಹಂಗ ಮಾಡಲಿನ ಏನ ಮಾಡಲಿನ ಬಾಂಡ ಸಿಕ್ಕಿನ ಇವರ ಕೈಯಾಗನ.
ಮಡಲಿನ ಎಲ್ಲಿ ಪೊಗಲಿನ ಬಂದ ಸಿಕ್ಕಿನ ಯುವ ಕೈಯಾಗನ.
ಹಂಗ ಮಾಡಲಿನ ಏನ ಮಾಡಲಿನ ಬಾಂಡ ಸಿಕ್ಕಿನ ಇವರ ಕೈಯಾಗನ.
ಮಡಲಿನ ಎಲ್ಲಿ ಪೊಗಲಿನ ಬಂದ ಸಿಕ್ಕಿನ ಯುವ ಕೈಯಾಗನ.
ಮೋತ ಈತಲ ಬಾಡಿ ಬಾಳ ಯಾತರ.
ಮೋಸ ಹಿತ್ತಲ ಗೋಡಿ ಬಾಳ ಎತ್ತರ.
ಮೋತ ಈತಲ ಬಾಡಿ ಬಾಳ ಯಾತರ.
ಮೋಸ ಹಿತ್ತಲ ಗೋಡಿ ಬಾಳ ಎತ್ತರ.
ಹಂಗ ಮಾಡಲಿನ ಏನ ಮಾಡಲಿನ ಬಾಂಡ ಸಿಕ್ಕಿನ ಇವರ ಕೈಯಾಗನ.
ಎಲ್ಲಿ ಪೊಗಲಿನ ಬಾಣ ಸಿಕ್ಕಿನ ಯುವ ಕೈಯಾಗ.
ಮೊದಲಿಗೆ ತಿಳಿಯಲಿಲ್ಲ ಹಿಂಗ ಆಗತೈತಂತ.
ತಿಳಿಯಲಿಲ್ಲ ಹಿಂಗ ಆಗತಂತ.
ಮೊದಲಿಗೆ ತಿಳಿಯಲಿಲ್ಲ ಹಿಂಗ ಆಗತೈತಂತ.
ಮೊದಲಿಗೆ ತಿಳಿಯಲಿಲ್ಲ ಹಿಂಗ ಆಗತಂತ.
ಹಂಗ ಮಾಡಲಿಲ್ಲ ಏನ ಮಾಡಲಿಲ್ಲ ಬಾಂಡ ಸಿಕ್ಕಿನ ಇವರ ಕೈಯಾಗನ.
ಮಡಲಿನ ಎಲ್ಲಿ ಪೊಗಲಿನ ಬಾಣ ಸಿಕ್ಕಿನ ಯುವ ಕೈಯಾಗ.
ಆ ಏ ಬಾಳ್ ಗಟ್ಟಿ ಆಗ್ಬೇಕಾ ಕಾಕ?
ಬ್ಯಾಗರಿ ನಿನ್ನಷ್ಟು ನೀ ಭದ್ರವಾಗಿ ತಗೋ.
ಹಾ ಹಾ, ನಾ ಭದ್ರವಾಗಿ ನಿಂತ ತಗೋ.
ನಿಂದ್ರ ಏನೇ ಕಟ್ಟಿ ಹಂಗಿ
ಸಾವ್ಕಾರಿದ್ರೆ ನಾ ಬಡಿಸು ಎಬ್ಸು.
ಏನು ಗಂಗಾ, ನಾನು ಹೆಂಗಾರ ಮಾಡಿ ಪಾರ್ ಮಾಡಬಾರ ನಿನ್ನ ಕೊಡೆ.
ಏನೋ ತುಡುಕು ಸಂಖ್ಯೆ ಹಂಗ್ಯಾಕೆ ಪಾರ ಮಾಡತ್ತ ಹೆಂಗಸರ ತೆಗ್ ಬಡ್ಕೋತಿ? ನೀ ಭದ್ರವಾಗಿ ಹೊರಗೆ ಬಂದಿಟ್ಟ ಏನೋ ಆಗುದಿಲ್ಲ ನನಗೆ.
ಆ ಸಂಘ,
ಕಳ್ತಾನ ಜಿಗದಾಡಿಯಲ್ಲ.
ಸಂಘ, ಇನ್ನು ಮುಂದೆ ನಾನಾದ್ರೂ ಮುತ್ತಿನ ಸರಗಳನ್ನು ಮುದ್ದು ಮಾಡುತ್ತೇನೆ. ಸಂಘ, ನೀನಾದ್ರೂ ಪಾರಾಗಿ ಹೋಗುವಂತ ನಗು.
ಏನೋ ಬ್ಯಾಗರಿ ಸಂಘಾಗ ಪಾರಾಗಿ ಹೋಗತ್ತ ಕೊಟ್ಟಿಗಾಗಿ ಹೇಳಿಲು ಭದ್ರವಾಗಿ ನಿಂತ್ಕೋ.
ಯಾಕೋ?
ಅಲ್ಲೋ ಮಗನ, ಈ ಕುಡುಗರು ನಿನಗೆ ಬಡಿತೈತೆ ಅಂತ ಹೋಳಾಗ್ಲಿ ತುಡುಗ್ ಸಂಖ್ಯೆ ಬಿಟ್ಟಲ್ಲ ನೀನು.
ಹಾ. ಏ ನಾ
ಏ ಉಗಿ ಕೊಟ್ಟಿಲ್ಲ
ಯಾಕೆ ತಗೋ.
ಉಗಿ ಗೊಂಗಡಿ.
ಇನ್ನೂ ಬೇಕು ಹೋಗೋರು ನೀನು ಮತ್ತೇನು ಬೇಕಾ?
ಹೌದು, ಚಪ್ಪಲ್ ಕಳಿ.
ಚಪ್ಪಲಿ ಏನು ಮಾಡ್ಕೊಳ್ಳೋದಿ?
ಯಾರ್ ನೀ ಮಾಡ್ಕೋತಿ? ನೀ ಮಾಡ್ಕೋದು ಹಂಗೆ ಅಂತ ಪೀಡನ ಅಂತ ನೋ ಮಗನ. ಏ ಬ್ಯಾಗರಿ,
ಯಾಕ?
ಅಲ್ಲ ಬ್ಯಾಗರಿ, ಮನಿ ಮಗ ಅಂತ ಸತ ಮಾಡಾನಿ, ಚಪ್ಪಲ್ ಉಟ್ಕೋ.
ಹಾ ಹಾ. ಯಾಕ ನೀ ಹೇಳಂಗ್ ಕೇಳತ್ತೇನ ನನ್ನ ತಲೆ ಕೆಟ್ಟ.
ನಾನು ಆಳನಿ, ನೀ ಹೆಚ್ಚು ಮಾತಾಡ್ಬೇಡ, ನಾ ಜೀತ ಇಟ್ಕೊಂಡು ನಿನ್ನ.
ಆ ಮೊದಲು ಏನು ಹೇಳಿ ಗೊತ್ತೈತೇನ?
ಹಾ,
ಆಳು ಮಾಡಿದ್ದ ಹಾಳ, ಮಗ ಮಾಡಿದ್ದ ಮಧ್ಯಮ, ತಾನು ಮಾಡಿದ್ದು ಉತ್ತಮ ಅಂತ ಹೇಳಿ.
ಉತ್ತಮ. ಹೌದು.
ನೀ ಮಾಡಿದ್ ನೀ ಮಾಡ್ಕೊ ಹೋಗ.